ಇಂದಿನಿಂದ ಸಿಎಂ ನೇತೃತ್ವದ ನಿಯೋಗ ದೆಹಲಿ ಟೂರ್. ರಾಷ್ಟ್ರಪತಿ ಭೇಟಿಗೆ 2 ದಿನ ದಿಲ್ಲಿ ಪ್ರವಾಸ. ಬಾಕಿ ವಿಧೇಯಕಗಳಿಗೆ ಅನುಮೋದನೆಗೆ ಮನವಿ. ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣ. ಇಂದು ಇಡಿ ವಿಚಾರಣೆಗೆ ಡಿಕೆ ಸುರೇಶ್ ಹಾಜರು ಸಾಧ್ಯತೆ. ಬೆಂಗಳೂರಿನ ಶಾಂತಿನಗರದ ಇಡಿ ಕಚೇರಿಯಲ್ಲಿ ವಿಚಾರಣೆ. ಅಮೆರಿಕ ದಾಳಿ ಬೆನ್ನಲ್ಲೇ ಕೆರಳಿ ಕೆಂಡವಾದ ಇರಾನ್. ಹಾರ್ಮುಜ್ ಜಲಸಂಧಿ ಮುಚ್ಚಲು ಇರಾನ್ ಪ್ಲಾನ್. ಇರಾನ್ ಸರ್ವೋಚ್ಚ ಭದ್ರತಾ ಮಂಡಳಿ ನಿರ್ಧಾರ ಬಾಕಿ. ಇರಾನ್ ನಿರ್ಧಾರದಿಂದ ಭಾರತಕ್ಕೂ ಸಂಕಷ್ಟ. ಹಾರ್ಮುಜ್ ಜಲಸಂಧಿ ಬಂದಾದ್ರೆ ತೈಲ ಬೆಲೆ ಏರಿಕೆ. ಭಾರತದಲ್ಲಿ 30% ರಿಂದ 50% ಬೆಲೆ ಏರಿಕೆ ಸಾಧ್ಯತೆ. ಬೆಂಗಳೂರಿನ ಐಸ್ ಕ್ರೀಂ ಪಾರ್ಲರ್ ಬಳಿ ಕಿರಿಕ್. ಸಿಟ್ಟಿಂಗ್ ಇಲ್ಲ, ಪಾರ್ಸಲ್ ಕೊಡ್ತೀವಿ ಅಂದಿದ್ದಕ್ಕೆ ಗಲಾಟೆ. ಕಿಡಿಗೇಡಿಗಳಿಂದ ಸಿಬ್ಬಂದಿಗಳ ಮೇಲೆ ಹಲ್ಲೆಗೆ ಯತ್ನ.